ಅದನ್ನ ಹಾಡ್ಲಿಕ್ಕೆ ಈಗ ಶಾಲು ಮೇಡಮ್ ಅವರು ಬರ್ತಾ ಇದ್ದಾರೆ. ನಮ್ಮ ಚಿತ್ರ ಮಂಜುಳಾ ಗುರುರಾಜ್ ಅವರು ಹಾಡಿರ್ತಕ್ಕಂಥ ಒಂದು ಚ- ಮಂಜುಳಾ ಗುರುರಾಜ್ ಅವರು ಹಾಡಿರ್ತಕ್ಕಂಥದ್ದು ಹಾಗೂ ಚಿತ್ರಮ್ಮ ಅವರು ಹಾಡಿದ್ದಾರೆ ಇದನ್ನ. ಆ ಒಂದು ಗೀತೆ.
ಅರಳುವುದು ಗೆಜ್ಜೆಯ ನಾದವು ಹಾಡಾಗುವುದು, ಹೆಜ್ಜೆಯ ನಿಡಲು ಹೂವರಳುವುದು, ಗೆಜ್ಜೆಯ ನಾದವು ಹಾಡಾಗುವುದು, ಸಜ್ಜಿಗೆ ಸಿಹಿಯ ಮಾತಿಲ್ಲಿಹುದು, ಲಜ್ಜೆಯು ನಿನ್ನಲಿ ಮನೆ ಮಾಡಿಹುದು, ಮೌನವೇ ಆಭರಣ ಮುಗುಳ್ನಗೆ ಶಶಿಯಾನವ ಅಣಿದವರಿಲ್ಲ, ಹೆಣ್ಣಿನ ಮನಸ್ಸನ್ನು ಅರಿತವರಿಲ್ಲ, ಕರೆದಿರೆ ಬಳಿಗೆ ಬರಸುವನಲ್ಲ ನಾಚಿಕೆ.
ಸುಂದರ ಏನು ಗಂಭೀರ ಎಂತ ಸುಂದರ ಇವ ಯಾವ ಊರಿನ ಮಾವ ಈ ಚೆಲುವ ನೋಡಯವ್ವ ಹುಡುಗನ ನೋಡಯವ್ವ ಹುಡುಗನ. ನೀಡು ಶಿವ ನೀಡು ಶಿವ ನೀಡದಿರು ಶಿವ ಬಾಗುವುದು ಎನ್ನ ಕಾಯ. ನಾನೇಕೆ ಅಂಜಲಿ ನೀ ನನ್ನ ಅಂಬಲಿ, ನೀಡು ಶಿವ ನೀಡದಿರು ಶಿವ ಬಾಗುವುದು ಎನ್ನ ಕಾಯ. ಶೃಂಗಾರ ಕೃತಕ ಬಂಗಾರ ಕ್ಷಣಿಕ ಬಾಳಲ್ಲಿ ಬಡಿವಾರವೇಕೆ? ಶೃಂಗಾರ ಕೃತಕ ಬಂಗಾರ ಕ್ಷಣಿಕ ಬಾಳಲ್ಲಿ ಬಡಿವಾರವೇಕೆ?
ಶಿವ ಬಾಗುವುದು ಎನ್ನ ಕಾಯ ಅಂತ ಸುಮಧುರವಾಗಿ ಪ್ರಾರ್ಥನೆ ಗೈದಂತಹ ಕುಮಾರಿ ಚೈತ್ರ ಎಸ್ ಗೌಡರವರಿಗೆ ಧನ್ಯವಾದಗಳು. ಈಗ ಕಾರ್ಯಕ್ರಮದ ಮುಖ್ಯ ಅತಿಥಿಗಳನ್ನ ಸ್ವಾಗತ ಬಯಸ್ತಿದ್ದಾರೆ ನಮ್ಮ
ಇನ್ನೋರ್ವ ಸಹೋದರರಾಗಿರ್ತಕ್ಕಂಥ ರಫೀಕ್ ತೋರ್ಗಲ್ ಅವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಹೃದಯದಿಂದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೆ ಮಹಲಿಂಗಪ್ಪ ದೋಟ್ಯಾಳ್ ಅವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ತುಂಬಾ ಹೃದಯದಿಂದ ಅವರನ್ನ ಸ್ವಾಗತಿಸ್ಕೊಳ್ತಾ ಇದ್ದೇನೆ. ಅದೇ ರೀತಿಯಾಗಿ ನಮ್ಮ ಇನ್ನೋರ್ವ ಸಹೋದರಾಗಿರ್ತಕ್ಕಂಥ ಹಾಗೂ ತಾಲೂಕ್ ಪಂಚಾಯತಿಯ ಹೃದಯದಿಂದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೆ ಈ ಒಂದು ಕಾರ್ಯಕ್ರಮದ ಕೇಂದ್ರ ಇದ್ದೇನೆ. ಹಾಗೆ ಇನ್ನೋರ್ವ ಸಹೋದರರಾಗಿರ್ತಕ್ಕಂಥ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೆ ಇನ್ನೋರ್ವ ಅತಿಥಿಯಾಗಿರ್ತಕ್ಕಂಥ ಸಂಗಣ್ಣ ಗತಿಯವರನ್ನು ಕೂಡ ಈ ಒಂದು ವೇದಿಕೆಗೆ ತುಂಬಾ ಹೃದಯದಿಂದ ಆತ್ಮೀಯವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೆ ಇಲ್ಲಿ ಇನ್ನೊಬ್ಬ ಅತ್ಯಂತ ಮುಖ್ಯ ಅತಿಥಿಗಳು ಆಗಿರ್ತಕ್ಕಂಥ ನಮ್ಮ N K S T four ವಾಹಿನಿಯ ಪ್ರಧಾನ ಸಂಪಾದಕರಾಗಿರ್ತಕ್ಕಂಥ ಮಹೇಶ್ ಕೌಡಿಕೆ ಅವರ ತಂದೆಯವರನ್ನ ಈ ಒಂದು ವೇದಿಕೆಗೆ ಕಳಕಪ್ಪ ಕೌಡಿಕೆ ಅವರನ್ನ ಸ್ವಾಗತ ಸುಸ್ವಾಗತವನ್ನ ಮಾಡ್ಕೋತಾ ಇದ್ದೇನೆ. ಹಾಗೆ ಇನ್ನೋರ್ವ ಮುಖ್ಯ ಅತಿಥಿಯಾಗಿರ್ತಕ್ಕಂಥ ಶ್ರೀ ಹನುಮಂತಪ್ಪ ಚೌಡ್ಕಿ ಅವರನ್ನು ಕೂಡ ಈ ಒಂದು ವೇದಿಕೆಗೆ ತುಂಬಾ ಹೃದಯದಿಂದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಶಿಕ್ಷಕರಾಗಿರ್ತಕ್ಕಂಥ ಸಹೋದರ ರಮೇಶ್ ಮರಾಠಿ ಅವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ತುಂಬಾ ಹೃದಯದಿಂದ.
ಕಾರ್ಯಕ್ರಮ ವೀಕ್ಷಿಸಲು ಬಂದಿರತಕ್ಕಂಥ ಎಲ್ಲ ಪ್ರೇಕ್ಷಕರೇ ಹಾಗೂ ನನ್ನ ಸಾಧಕರೇ, ಬಹುಶಃ ಇದು ಒಂದು ಥರ ಖುಷಿನೂ ಆಗುತ್ತೆ, ಒಂಥರ ದುಃಖನೂ ಆಗುತ್ತೆ. ಯಾಕಂದ್ರೆ ಒಂದು ಮನೆತನದಲ್ಲಿ ನಾವು ಒಂದು ತಿಂಗಳು ಏನಾದ್ರೂ ಮಾಡ್ಬೇಕಾದ್ರೆ ಹೆಚ್ಚು ಒಂದು ನಾವು ಟ್ರೆಸ್ ಕೊಡ್ಬೇಕಾಗತ್ತೆ ಎಲ್ಲದಕ್ಕೂ. ಆದ್ರೆ ಇದು ಒಂದು ವರ್ಷಗಳ ಕಾಲ ಈ ಒಂದು ಕಾರ್ಯಕ್ರಮವನ್ನು ಮಾಡ್ಕೊಂಡ್ ಬಂದೀವಿ ಅಂದ್ರೆ ನಮಗೆ ಅದನ್ನು ನಂಬಕ್ ಆಗ್ತಾ ಇಲ್ಲ. ಯಾಕಂತಂದ್ರೆ ಮೇ ಜೂನ್ ನಾಲ್ಕನೇ ತಾರೀಕು ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಸರ್ ಅವರ ಹಾಗೂ ಇಳೆಯರಾಜ ಅವರ ಒಂದು ಬರ್ತ್ಡೇ, ಹುಟ್ಟಿದ ಹಬ್ಬ ಇತ್ತು. ಅವಾಗ ನಾವು ಸಿದ್ದು ಸರ್ ಒಂದ್ ಕೆಲವೊಂದಿಷ್ಟು ಜನ ಕೇಳ್ಕೊಂಡು ಕೂತ್ಕೊಂಡು, ಇಲ್ಲ ಒಂದು ನಾವ್ ಏನಾದ್ರೂ ಒಂದು ಕಾರ್ಯಕ್ರಮ ಕೊಡ್ಬೇಕಲ್ಲ, ಏನ್ ಕೊಡೋಣ ಅಂದಾಗ, ಇಲ್ರಿ ಸರ್ ಅವರು ಬರ್ತಡೇ ಇದ್ದವ್ರದ್ದು ಈ ತಿಂಗಳು ಯಾರ್ದೈತಿ ಅದು ಒಂದು ಕಾರ್ಯಕ್ರಮ ಕೊಡೋಣ ನಮ್ ಟಿವಿ ಒಳಗೆ ಶೋದಲ್ಲಿ ಅಂತಂದ್ರು. ಅವಾಗ ಒಂದು ನಮ್ಮ ತಲೆಯಲ್ಲಿ ಬಂದಿದ್ದ, ನಾವು ಸ್ವಲ್ಪ ಸ್ವಲ್ಪ ಕೊಟ್ಕೊಂತ ಹೋದ್ರೆ ಸರಿ ಆಗೋದಿಲ್ಲ, ಇದು ಒಂದ್ ವರ್ಷದೊಳಗೆ ಯಾವ ನಟ ನಟಿಯರು, ಮ್ಯೂಸಿಕ್ ಡೈರೆಕ್ಟರ್ಸ್, ಡೈರೆಕ್ಟರು, ಹಾಗೆ ನಿರ್ದೇಶಕ ನಿರ್ಮಾಪಕರು, ಸಂಗೀತ ನಿರ್ದೇಶಕರು ಯಾರಿದ್ದಾರೆ ಅವರನ್ನು ನಾವು ತಗೊಂಡು ಒಂದು ಕಾರ್ಯಕ್ರಮ ಕೊಡೋಣ ಅಂತ ತಿಳ್ಕೊಂಡು ನಮ್ಮ ಎಸ್ ಪಿ ಸರ್ ಜೂನ್ ನಾಲ್ಕು ಎಸ್ ಪಿ ಸರ್ ಹಾಗೂ ನಮ್ಮ ಇಳೆಯರಾಜ ಸರ್ ಹಾಗೆ ಹಂಸಲೇಖ ಸರ್ ಇವರ ಒಂದು ಪಯಣ ಪ್ರಾರಂಭವಾಗಿದ್ದು ಮೇ ತಿಂಗಳು ಮೂವತ್ತನೇ ತಾರೀಕು ಹಾಗೂ ಇಪ್ಪತ್ತೊಂಬತ್ತು ಮೇ ಇಪ್ಪತ್ತೊಂಬತ್ತು ಡಾಕ್ಟರ್ ಅಂಬರೀಶ್ ಸರ್ ಅವ್ರದ್ದು ಮೊನ್ನೆ, ಮೇ ಮೂವತ್ತನೇ ತಾರೀಕು ರವಿಚಂದ್ರನ್ ಸರ್ ಅವರು. ಇಲ್ಲಿಯವರೆಗೂ ನಮ್ಮ ಒಂದು ಪಯಣ ಒಂದು ವರ್ಷದವರೆಗೆ ಎಲ್ಲರೂ ನಟರು ಬಂದ್ರು, ನಟಿಯರು ಬಂದ್ರು, ಭಾರತಿಯವರು, music director Rajan Nagendra, G K Venkatesh, Satyam, ಹಾಗೆ ನಮ್ಮ ಇವರು ಯಾರು ಹಂಸಲೇಖ ಸರ್ ಅವರು, ಹಾಗೆ ನಮ್ಮ ಲೀಲಾವತಿ ಅಮ್ಮನವರು, ಹಾಗೆ ನಮ್ಮ ಜಯಂತಿ, ಭಾರತಿ, ಅನಂತ್ನಾಗ್, ಶಂಕರ್ನಾಗ್, ಆಮೇಲಿಂದ ಅಂಬರೀಶ್, ಹಾಗೆ ನಮ್ಮ ದ್ವಾರಕೀಶ್ ಅವರು ಮೊನ್ನೆ ಮೊನ್ನೆ ತೀರ್ಕೊಂಡ್ರು, ನಮ್ಮನ್ನೆಲ್ಲ ಬಿಟ್ಟು ದ್ವಾರಕೀಶ್ ಅವರು ತೀರ್ಕೊಂಡ್ರು. ಆ ಬಹುಶಃ ಕನ್ನಡಕ್ಕೆ ಒಂದು ಹೆಚ್ಚಿನ ಒಂದು ಹೊಸತನನ್ನು ತಂದು ಕೊಟ್ಟವರು ಅಂತಂದ್ರೆ ದ್ವಾರಕೀಶ್ ಅವರು. ಯಾಕೆಂದ್ರೆ ಇವತ್ತು ನಾವಿಲ್ಲಿ ಕುತ್ಕೊಂಡು ನಾವು ಈ ಒಂದು ಸ್ಟೀರಿಯೋ ಒಂದು ಹಾಡನ್ನು ಕೇಳ್ತೀವಲ್ಲ, ಇದನ್ನು ಪ್ರಪ್ರಥಮವಾಗಿ ನಮ್ಮ ಕನ್ನಡಕ್ಕೆ ಕೊಟ್ಟವರು ಅಂದ್ರೆ ದ್ವಾರಕೀಶ್ ಸರ್ ಅವರು. ಆ ಚಿತ್ರ ಸಿಂಗಾಪುರ್ನಲ್ಲಿ ರಾಜಾಕುಳ್ಳ, ಆ ಒಂದು ಚಿತ್ರ ಲೆಫ್ಟ್ ರೈಟ್ ಅಂತಕ್ಕಂಥದ್ದು ಹಾಡನ್ನು ಪ್ರಾರಂಭ ಮಾಡಿ ನಮ್ಮ ಕರ್ನಾಟಕಕ್ಕೆ ತಂದಿದ್ದವರು. ಈ ಎಲ್ಲ ಒಂದು ನೆನಪುಗಳ ಒಂದು ಸರಮಾಲೆಯಲ್ಲಿ ನಾವು ಇವತ್ತು ಏನ್ ಮಾಡ್ತಾ ಇದ್ದೀವಿ ಅಂದ್ರೆ ಕಾರ್ಯಕ್ರಮವನ್ನು ಮುಗಿಸಿ ಇವತ್ತು ಕೊನೆಯದಾಗಿ ನಾವು ಅದನ್ನು ಬೀಳ್ಕೊಡ್ತಾ ಇದ್ದೀವಿ. ಈ ಎಷ್ಟು ಅಂತಂದ್ರೆ ಆ ಬಹುಶಃ ಶಾಣ್ಯರಿದ್ದರು ಅಂತ ತಗೊಂಡು ನಾವು ಶಾಣ್ಯರು ಮಾಡಕ್ ಹೋಗ್ಲಿಲ್ಲ.
ಗುರು ನಮನ ಅಂತಕ್ಕಂಥ ಒಂದು ಪದ್ಯೆಯನ್ನ ನನಗೆ ತಿಳಿದ ಮಟ್ಟಿಗೆ, ನಾನು ಕವಿನೂ ಅಲ್ಲ, ಈತ ಹಾಡುಗಾರನೂ ಅಲ್ಲ, ಆದರೂ ಕೂಡ ಒಂದೆರಡು ಸಾಲುಗಳನ್ನ ಬರ್ಕೊಂಡು ಬಂದಿದ್ದೀನಿ. ಅದನ್ನ ಪದನುಡಿಗಳ ಮುಖಾಂತರ ನಿಮ್ಗೆ ಪ್ರಸ್ತುತ ಪಡಿಸ್ತೀನಿ ಅಂತಕ್ಕಂಥದ್ದನ್ನ ಆ ಹೇಳ್ತೀನಿ. ಶ್ರೀರಾಮ ಶಾಸ್ತ್ರೀಜಿ ನಿಮಗೆಂದು ಗುರುವಂದನೆ ಅಭಿನಂದನೆ, ನಿಮಗೆಂದು ಗುರುವಂದನೆ ಅಭಿನಂದನೆ ಸಲ್ಲಿಸುವೆವು ನಾವು ಮುಂದೆ ಬಂದು ನಿಮಗೆ ಎಂದು ರಾಮಶಾಸ್ತ್ರೀಜಿ. ಮುಗ್ಧತೆಯಲ್ಲಿ ಬಾಲಕರಾಗೆ ಮುಗ್ಧತೆಯಲ್ಲಿ ಬಾಲಕರಾಗೆ ವಿದ್ಯೆಯಲ್ಲಿ ಎಲ್ಲ ಬಲ್ಲವರಾಗೆ ಮುಗ್ಧತೆಯಲ್ಲಿ ಬಾಲಕರಾಗೆ ವಿದ್ಯೆಯಲ್ಲಿ ಎಲ್ಲ ಬಲ್ಲವರಾಗೆ ಯಾರನ್ನು ದೂರ ತಳ್ಳದವರು ಎಲ್ಲರೂ ನಮ್ಮವರ್ ಎನ್ನುವರು. ಅವರೇ ವೈದ್ಯ ಜೀರೆಯವರು, ಅವರೇ ವೈದ್ಯ ಜೀರೆಯವರು. ನಿಮಗಿಂದು ಗುರುವಂದನೆ ಅಭಿನಂದನೆ ಸಲ್ಲಿಸುವೆವು ನಾವೆಂದು ಮುಂದೆ ಬಂದು. ದತ್ತನ ಹೆಸರಲ್ಲಿ ತ್ಯಾಗ ಮಾಡಿದವರು, ದತ್ತನ ಹೆಸರಲ್ಲಿ ತ್ಯಾಗ ಮಾಡಿದವರು, ಸಾಯಿಯ ಹೆಸರಲ್ಲಿ ಬೆಳಕ ಕಂಡವರು, ದತ್ತನ ಹೆಸರಲ್ಲಿ ತ್ಯಾಗ ಮಾಡಿದವರು, ಸಾಯಿಯ ಹೆಸರಲ್ಲಿ ಬೆಳಕ ಕಂಡವರು. ನೀವು ಹಾಕಿದ ಹಾದಿ ಎಲ್ಲಿ ನಡೆಯುವವರು ನಾವೆಲ್ಲ ಗುರುವೇ ನಾವೆಲ್ಲ. ನಿಮಗೆಂದೂ ಗುರುವಂದನೆ ಅಭಿನಂದನೆ. ಫಕೀರೇಶನ ಕರುಣಿರಲಿ, ಆಯುಷ್ಯ ಆರೋಗ್ಯ ಕರುಣಿಸಲಿ. ಫಕೀರೇಶನ ಕರುಣಿರಲಿ, ಆಯುಷ್ಯ ಆರೋಗ್ಯ ಕರುಣಿಸಲಿ. ಗುರುರಾಯರು ಮುನ್ನಡೆಸಲಿ ಎಂದು ನಾವು ಹಾರೈಸುವೆವು, ಹಾರೈಸುವೆವು, ಹಾರೈಸುವೆವು.
ಸನ್ಮಾನವನ್ನ ಸ್ವೀಕರಿಸಿದಂತಹ ಮಾಂತೇಶ್ ಬಂದಿಗೋಳ್ ಅವರಿಗೆ ತುಂಬು ಹೃದಯದ ಅಭಿನಂದನೆಗಳು. ಈಗ ಸಿದ್ದು ಎಸ್ ಗೌಡರವರು ವೇದಿಕೆಗೆ ಬಂದು ಈ ಒಂದು ಸನ್ಮಾನವನ್ನ ಸನ್ಮಾನವನ್ನ ಸ್ವೀಕರಿಸಕ್ಕೆ ತಯಾರಿಯಲ್ಲಿರ್ಬೇಕು. ಹಾಡುಗಳನ್ನ ಪೂರ್ತಿ ವರ್ಣಮಯವಾಗಿ ಅದಕ್ಕೊಂದು ಬ್ಯಾಕ್ ಗ್ರೌಂಡ್ ಅನ್ನ ಕ್ರಿಯೇಟ್ ಮಾಡಿ ವಿವಿಧ ಮ್ಯೂಸಿಕ್ ಗಳನ್ನ ಬಳಸಿ ಸುಂದರವಾಗಿ ಎಡಿಟಿಂಗ್ ಅನ್ನ.
ನೆರವೇರಿಸಿದಂತಹ ನಮ್ಮ ಎಡಿಟಿಂಗ್ ಹೆಡ್ ಶ್ರೀಯುತ ರೋಹಿತ್ ರಾಯ್ಭಾಗಿ ಅವರು. ವಯಸ್ಸಿನ ಇಪ್ಪತ್ತು ವರ್ಷ ಆದ್ರೂ ಕೂಡ ಯಾವುದೇ ಮಾಸ್ಟರ್ ಎಡಿಟರ್ ಕಡಿಮೆ ಇಲ್ಲದೆ ಇಡೀ ಪ್ರಾಜೆಕ್ಟ್ ಅನ್ನ ಯಶಸ್ವಿಯಾಗಿ ನೆರವೇರಿಸಿಕೊಟ್ಟಿದ್ದಾರೆ ನಮ್ಮ ಎಡಿಟಿಂಗ್ ಹೆಡ್ ಆಗಿರ್ತಕ್ಕಂಥ ಶ್ರೀ ರೋಹಿತ್ ರಾಯ್ಭಾಗಿ ಅವರು. ಇವರು ಈ ಅಭಿನಂದನೆಗಳನ್ನ ಸ್ವೀಕರಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ.
ಎಲ್ಲಾ ಮನೋರಂಜನೆ ಹಾಗೂ ಇನ್ನಿತರ ಎಲ್ಲಾ ಕಾರ್ಯಕ್ರಮಗಳಾದ ಪ್ರೋಗ್ರಾಮ್ ಹೆಡ್ ಆಗಿರ್ತಕ್ಕಂಥ ಕುಮಾರಿ ಪಾಟೀಲ್ ಅವರು ಈಗ ಸನ್ಮಾನವನ್ನ
ಲಾ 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 ಲಾ.
ಮುಂದಿನ ಸನ್ಮಾನವನ್ನ ಸ್ವೀಕರಿಸ್ತಕ್ಕಂಥವರು ಜೂನಿಯರ್ ಪಿ ಬಿ ಶ್ರೀನಿವಾಸ್ ಅವರೆಂದೇ ಖ್ಯಾತಿಯನ್ನ ಆಗಿರ್ತಕ್ಕಂಥ ಗಾಯಕ ಅಶೋಕ್ ದೊಡ್ಡಿಯ.
ಜನ್ಮಿಸಲಿ ಈ ಕನ್ನಡ ಮಾತೆಯ ಮಡಿಲಲ್ಲಿ, ಈ ಕನ್ನಡ
ನಮ್ಮ N K S T V four ನ ಗಾನ ಕೋಗಿಲೆ ಶ್ರೀಮತಿ ಸವಿತಾ ಮಾಂತೇಶ್ ಬನ್ನಿಗಳವರು. ಮುಂದಿನ ತಯಾರಿ ಶ್ರೀಮತಿ ಸುಮಂಗಲ ಲಖುಂಡಿಮಠ ಅವರು.
ಭಾರತ.
ಹಾಗೂ ಮುಂದಿನ ತಯಾರಿ ಸಂತೋಷ್. ಮುಂದಿನ ತಯಾರಿ ಸತೀಶ್ ಓರ್ಪೇಟೆ, ವಿಶ್ವನಾಥ್ ಮೇಟಿ, ಸಂತೋಷ್ ಜಾಧವ್, ಮುರ್ತುಜ್ ಮಳಗಾವಿ, ಮುತ್ತಪ್ಪ ಮರ್ಗೋಳ್, ಮುತ್ತಪ್ಪ ತೊಂಡಿಹಾಳ್, ಶ್ರೀಕೃಪಾ ಹೊಸಂಗಡಿ, ಸತ್ಯ.
ಹುಟ್ಟಿದರೆ ಕನ್ನಡ ನಾಡಲು ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು, ಬದುಕಿದು ಜಟಕಾ ಬಂಡಿ, ಇದು ವಿಧಿ ಕನ್ನಡ. ಹುಟ್ಟಿದರೆ ಕನ್ನಡ ನಾಡಲು ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು, ಬದುಕಿದು ಜಟಕಾ ಬಂಡಿ, ಇದು ವಿಧಿಯೋಡಿಸುವ ಬಂಡಿ, ಬದುಕಿದು ಜಟಕಾ ಬಂಡಿ, ವಿಧಿ ಗುರಿ ತೋರಿಸುವ ಬಂಡಿ.
ಸನ್ಮಾನವನ್ನು ಸ್ವೀಕರಿಸಿದಂತ ಎಲ್ಲ ಸಾಧಕರಿಗೂ ಅಭಿನಂದನೆಗಳು. ಈ ಕಾರ್ಯಕ್ರಮದಲ್ಲಿ ಅವಕಾಶ ಕೊಟ್ಟು ಇಡೀ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹ ನೀಡಿದಂತಹ ಪ್ರಧಾನ ಸಂಪಾದಕರಾಗಿರ್ತಕ್ಕಂಥ ಮಹೇಶ್ ಕೆ ಕವಡ್ಕಿ ಅವರಿಗೆ ಇಡೀ ಸಾಧಕರು ಸನ್ಮಾನವನ್ನು ಹಮ್ಮಿಕೊಂಡಿದ್ದಾರೆ. ಹಾಗೂ ತಮ್ಮ ಸಂಗೀತ ಗುರುಗಳಾಗಿ, ನಿರ್ದೇಶಕರಾಗಿ, ಶಿಕ್ಷಕರಾಗಿ ತಮಗೆ ಕಲಿಸಿದಂತಹ ಶ್ರೀಯುತ ರಾಘವೇಂದ್ರ ಅಂಬೂರಿ ಸರ್ಗೂ ಕೂಡ ಸನ್ಮಾನವನ್ನ ಆಯೋಜಿಸ್ತಾರೆ. ದಯಮಾಡಿ ಇಬ್ರು ಕೂಡ ವೇದಿಕೆಗೆ ಬಂದು ಈ ಪ್ರೀತಿಯ ಸನ್ಮಾನವನ್ನ ಸ್ವೀಕರಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ ಇಡೀ N K S ಸಾಧಕರ ಸವಿನೆನಪು ತಂಡದ ಪರವಾಗಿ.
ವಿದ್ಯಾರ್ಥಿಗಳು ಈಗ ಏನೋ ಅನುದಾನ ಬರಲಾರ್ದಕ್ಕೆ ಬಂದಾಗಿದೆ. ಹೀಗಾಗಿ ಆ ಗುರುಗಳಿಗೆ ಒಂದು ಸನ್ಮಾನ ಒಂದು ನಮ್ಮ ತರಫೆಯಾಗಿ ಸರ್ ಕೊಡಿ. ಇವರು ನಮ್ಮ ಶೇಖಪ್ಪ ಕೋಡಿಮಠ ಸರ್ ಅವರು, ಇನ್ನೇ ಹೂಗಾರ್ ಸರ್ ಸರ್ ಹೇಳಿದ್ರು, ನಮ್ಮ ಅವರಪ್ಪ ಹಾರ್ಮೋನಿಯಂ ಬಾರಿಸ್ತಾ ಇದ್ರು, ನಾವು ಸಣ್ಣವರಿದ್ವಿ ತಬಲಾ ಬಾರಿಸಿದ್ವಿ, ಸರ್ ಸಹಿತ ತಬಲಾ ಬಾರಿಸಿದ್ರು. ನನ್ನ ಜೂನಿಯರ್ ಮತ್ತು ಸೀನಿಯರ್ ಎಕ್ಸಾಮ್ ಅವರು ಕಾರಣ ತಬಲಾ. ಹಾಗೆ ನಮ್ಮ ನೆವಾಸ ಸರ್ ಅವರು ತಾ ಲಯ ಶ್ರುತಿ ಅಂದ್ರೆ ಏನು ಹೇಳ್ತಕ್ಕಂಥವ್ರು. ಸರಿ ಇದನ್ನು ಕೊಡಿ
ಚರಿತೆಯ ನಾನು ಹಾಡುವೆ. ವೀರ ಮದಕರಿ ಆಳುತ್ತಲಿರಲು, ಹೈದರಾಲಿಯು ಯುದ್ಧಕ್ಕೆ ಬರಲು, ಕೋಟೆ ಜನಗಳ ರಕ್ಷಿಸುತ್ತಿರಲು, ಸತತ ದಾಳಿಯು ವ್ಯರ್ಥವಾಗಲು, ವೈರಿ ಚಿಂತೆಯಲ್ಲಿ ಬಸವಳಿದ ದಾರಿಗಾಣದೆ
ಅವರಿಗೆ.
ದಾನ ಬೆಳೆ ನಿಮ್ಮ ದಾನ, ನಿಮ್ಮಯ ದಾನವನುಂಡು ಅನ್ಯರ ಹೊಗಳುವ, ನಿಮ್ಮಯ ದಾನವನುಂಡು ಅನ್ಯರ ಹೊಗಳುವ, ಕುನ್ನಿಗಳನ್ನೇ ನೆಂಬೆ ರಮನಾಥ ರಮನಾಥ. ಹರಿದ ಗೋಣೆಯಲೊಬ್ಬ ಕಳವೆಯ ತುಂಬಿ, ಹರಿದ ಗೋಣೆಯಲೊಬ್ಬ ಕಳವೆಯ ತುಂಬಿ, ಇರುಳೆಲ್ಲ ನಡಿದಾನೋ ಇರುಳೆಲ್ಲ ನಡಿದಾನೋ ಸುಂಕಕ್ಕೆ ಅಂಜಿ, ಇಡಿ ನಿಮ್ಮ ದಾನ ಬೆಳೆ ನಿಮ್ಮ ದಾನ. ಕಳವೆಯೆಲ್ಲ ಹೋಗಿ ಬರಿಗೋಣಿ ಉಳದಿತ್ತು, ಕಳವೆಯೆಲ್ಲ ಹೋಗಿ ಬರಿಗೋಣಿ ಉಳದಿತ್ತು, ಅಳಿ ಮನದವನ ಭಕ್ತಿ ಇಂತಿತ್ತು ಕಾಣ. ರಾಮನಾಥ
ರಾಮನಾಥ ರಾಮನಾಥ ರಾಮನಾಥ. ಕಡೆಗೀಲಿಲ್ಲದ ಬಂಡಿ ಹೊಡಗೆಡುವುದೇ ಮಾನ್ಬುದೇ, ಕಡೆಗೀಲಿಲ್ಲದ ಬಂಡಿ ಹೊಡಗೆಡುವುದೇ ಮಾನ್ಬುದೇ, ಕಡೆಗೀಲು ಬಂಡಿಗಾಧಾರ. ಕಡುದಪ್ಪವೇರಿದ ಒಡಲೆಂಬ ಬಂಡಿಗೆ ಮೃಡ ಶರಣರ ನುಡಿಗಡನವೇ ಕಡೆಗೀಲು ಕಾಣ ರಾಮನಾಥ. ಪರಮತಪಸ್ವಿ ಚಿತ್ತರ್ಗಿಯ ಚಿಜ್ಯೋತಿ ಲಿಂಗೈಕ್ಯ ವಿಜಯ ಮಹಾಂತ ಶಿವಯೋಗಿಗಳವರನ್ನ ಮನದಲ್ಲಿ ಸ್ಮರಿಸಿಕೊಳ್ತಾ, ವಿದ್ಯಾಕಾಶಿ ಅಂತ ಅನಿಸಿಕೊಂಡಿರ್ತಕ್ಕಂತಹ ಅಖಂಡ ಧಾರವಾಡ ಜಿಲ್ಲೆ, ಸದ್ಯದ ಗದಗ ಜಿಲ್ಲೆಯಲ್ಲಿ ಅತ್ಯಂತ ಅದ್ಭುತವಾಗಿರತಕ್ಕಂತಹ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ನಡೆಸ್ತಾ ಸಾಂಸ್ಕೃತಿಕ ಪ್ರತಿಭೆಗಳ ಪ್ರತಿಭೆಗಳನ್ನ ಗುರುತಿಸ್ತಕ್ಕಂತಹ ಅದ್ಭುತವಾಗಿರತಕ್ಕಂತಹ ಒಂದು ಅಭೂತಪೂರ್ವವಾಗಿರತಕ್ಕಂತಹ ಕಾರ್ಯಕ್ರಮ. ಅದರ ಜೊತೆಗೆ ಮಹಾನ್ ದಾಸೋಹಿ, ಸೋಹಂ ಎಂದೆನಿಸದೆ ದಾಸೋಹಂ ಎಂದೆನಿಸಯ್ಯ ಅಂತ ಶರಣರು ಹೇಳಿದ ಹಾಗೆ ತಮ್ಮ ಇಡೀ ಬದುಕನ್ನ ಸಾರ್ವಜನಿಕಕ್ಕೆ, ಸಾಂಸ್ಕೃತಿಕ ಲೋಕಕ್ಕೆ, ಪತ್ರಿಕಾ ರಂಗ ರಂಗಕ್ಕೆ, ಉಳಿದೆಲ್ಲ ರಂಗಕ್ಕೆ ತಮ್ಮ ವೈದ್ಯಕೀಯ ಸೇವೆಯನ್ನ ಸಲ್ಲಿಸುವುದರ ಜೊತೆಗೆ ಇಂತಹ ಮಹತ್ ಕಾರ್ಯವನ್ನ ಮಾಡಿ ಇವತ್ತು ನಮ್ಮ ನಿಮ್ಮೆಲ್ಲರ ಎದುರಿಗೆ ಅತ್ಯಂತ ಪ್ರೀತಿ ಹಾಗೂ ಅಭಿಮಾನದ ಗೌರವ ಸನ್ಮಾನವನ್ನ ಸ್ವೀಕರಿಸಲಿರ್ತಕ್ಕಂತಹ ಸನ್ಮಾನ್ಯ ಶ್ರೀ ರಾಮಶಾಸ್ತ್ರಿ ಜೇರೆ ಸರ್ ಅವರೇ, ವೇದಿಕೆಯ ಮೇಲೆ ಉಪಸ್ಥಿತರಿದ್ದ ಸರ್ವ ಎಲ್ಲ ಗಣ್ಯಮಾನ್ಯರೇ, ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಮತ್ತು ಪ್ರೇರಕ ಮತ್ತು ಕಾರಕರಾಗಿರ್ತಕ್ಕಂತಹ ಮಹೇಶ್ ಕವಡಿಕಿಯವರೇ, ಜೊತೆಗೆ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ಎಲ್ಲ ನನ್ನ ಪ್ರೀತಿಯ ತಂದೆ ತಾಯಿಗಳ ತಮ್ಮೆಲ್ಲರ ಅಂತರಾತ್ಮಕ್ಕೆ ನನ್ನ ಭಕ್ತಿಯ ಶರಣು ಶರಣಾರ್ಥಿಗಳು. ನಿಜವಾಗಿ ಈ ಒಂದು ಕಾರ್ಯಕ್ರಮ ನಮ್ಮನ್ನ ಕಣ್ಣು ತೆರೆಸಿದೆ ಅಂತಕ್ಕಂಥ ಮಾತನ್ನ ನಾನು ಬಹಳ ಹೃದಯ ತುಂಬಿ ಹೇಳಲಿಕ್ಕೆ ಬಯಸ್ತೇನೆ. ಕಾರಣ ಏನು ಅಂದ್ರೆ, ಈ ನಾಡಿನೊಳಗೆ, ಈ ಜಗತ್ತಿನೊಳಗೆ ಬಹಳ ಒಂದು ಅದ್ಭುತವಾಗಿರ್ತಕ್ಕಂತಹ ಕೆಲಸ ನಡೆದಿರ್ತಕ್ಕಂಥದ್ದು, ನಡಿಬೇಕಾಗಿರ್ತಕ್ಕಂಥದ್ದು ಏನು ಅಂತ ಕೇಳಿದ್ರೆ, ಒಂದು ಗುರುತಿಸುವಿಕೆ, ಎರಡು ಗೌರವಿಸುವಿಕೆ ಅಂತಕ್ಕಂಥ. ಯಾಕೆಂದ್ರೆ ಈ ನಾಡಿನೊಳಗೆ ಎಲೆಮರೆಕಾಯಿಗಳಂತೆ ಅನೇಕ ಜನ ಕಲಾವಿದರು ಇದ್ದಾರೆ. ಆ ಕಲಾವಿದರಿಗೆ ವೇದಿಕೆ ದೊರೆಯುವುದೇ ದುರ್ಲಭವಾಗಿರತಕ್ಕಂತಹ ಈ ಸಂದರ್ಭದಲ್ಲಿ ಕಲಾವಿದರನ್ನ ಹುಡುಕಿ, ಅದರಲ್ಲಿ ವಿಶೇಷವಾಗಿ ಸಂಗೀತ ಕಲಾವಿದರನ್ನ, ಸಂಗೀತ ಕಲಾವಿದ, ಸಂಗೀತ ವಿದ್ಯೆ ಅಂತಂದ್ರೆ ಅದೊಂದು ಗಂಧರ್ವ ವಿದ್ಯೆ. ಬಹಳ ಜನ ಈ ಸಂಗೀತದ ಕುರಿತು ಒಂದು ಮಾತನ್ನು ಹೇಳ್ತಾರೆ. ಏನು ಅಂದ್ರೆ, ಸಂಗೀತ ಅನ್ನತಕ್ಕಂಥದ್ದು ಅಷ್ಟು ಸರಳವಾಗಿರ್ತಕ್ಕಂಥದ್ದಲ್ಲ, ಸರಳವಾಗಿ ಎಲ್ಲರಿಗೂ ಒಲಿಯತಕ್ಕಂಥದ್ದಲ್ಲ ಇದು. ಈ ಸಂಗೀತ ಒಲಿಯಬೇಕಾದ್ರೆ ಅವ್ರ ಹತ್ರ ಒಂದು ದೈವತ್ವ, ದೈವಿ ಗುಣ ಇದ್ರೆ ಮಾತ್ರ ಅದು ಸಂಗೀತ ಒಲಿತದೆ ಅನ್ನತಕ್ಕಂಥ ಮಾತನ್ನ ಬಹಳ ಜನ ಅದನ್ನ ನೆನೆಸ್ಕೊಳ್ತಾರೆ. ಯಾಕಂದ್ರೆ ಬಹಳ ಜನ ಪ್ರಯತ್ನ ಪಡ್ತಾರೆ, ಬಟ್ ಸಂಗೀತ ಬರೋದಿಲ್ಲ. ಆ ಸಂಗೀತಕ್ಕೆ ಜಾತಿ ಇಲ್ಲ, ಮತ ಇಲ್ಲ, ಪಂಥ ಇಲ್ಲ, ಪಂಗಡ ಇಲ್ಲ, ವರ್ಗವಿಲ್ಲ, ಏನೂ ಇಲ್ಲ, ಅದಕ್ಕೆ ಲಿಂಗ ಭೇದವೂ ಕೂಡ ಇಲ್ಲ. ಯಾಕಂದ್ರೆ ಸಂಗೀತಕ್ಕೆ ಅಷ್ಟು ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಇದೆ. ಅದಕ್ಕೆ ಗಂಧರ್ವ ಲೋಕದ ವಿದ್ಯೆ ಅಂತ ಕರೆದ್ರು. ಅದಕ್ಕೆ ಸಂಗೀತವನ್ನ ಹಾಡಿ ದೀಪವನ್ನ ಬೆಳಗಿಸಿರ್ತಕ್ಕಂಥವ, ಸಂಗೀತವನ್ನ ಹಾಡಿ ಮಳೆಯನ್ನ ಬರೆಸಿರ್ತಕ್ಕಂಥವ, ಸಂಗೀತವನ್ನ ಹಾಡಿ ಮೂಕ ಪ್ರಾಣಿ, ಬಹಳ ನಾವು ಯಾವುದು ವಿಷವನ್ನ ಕತ್ತಕ್ಕಂಥ ಪ್ರಾಣಿ ಅಂತ ಕರಿತೀವಲ್ಲ, ಆ ಒಂದು ಪ್ರಾಣಿಯನ್ನು ಕೂಡ ಮೈಮರೆಸ್ತಕ್ಕಂಥ ಶಕ್ತಿ ಯಾವುದಾದರೂ ಕ್ಷೇತ್ರಕ್ಕಿದ್ರೆ ಅದು ಸಂಗೀತ ಕ್ಷೇತ್ರಕ್ಕಿದೆ ಅಂತಕ್ಕಂಥ ಮಾತನ್ನು ನಾನು ಇಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅಂತಹ ಒಂದು ಸಂಗೀತ ಜೀವಂತವಾಗಿ ಉಳಿಬೇಕು ಅಂತ ತಿಳ್ಕೊಂಡು, ಯಾಕೆಂದ್ರೆ ಇವತ್ತು ಕಲೆ ಸಂಸ್ಕೃತಿ ಅನ್ನತಕ್ಕಂಥದ್ದನ್ನ ಹಗಲತ್ತಿನಲ್ಲಿಯೇ ದೀಪ ಹಚ್ಚಿ ಹುಡುಕ್ತಕ್ಕಂಥ ಪರಿಸ್ಥಿತಿ ಉಂಟಾಗಿದೆ. ಪ್ರತಿಯೊಬ್ಬ ತಂದೆ ತಾಯಿಯರಲ್ಲಿ, ಅಜ್ಜ ಅಜ್ಜಿಯರಲ್ಲಿ, ಮಕ್ಕಳಲ್ಲಿ, ಸಣ್ಣ ಸಣ್ಣ ಮಕ್ಕಳಲ್ಲಿ ಇರತಕ್ಕಂಥದ್ದು ಏನು ಅಂತಂದ್ರೆ ಪ್ರತಿಯೊಬ್ಬರ ಕೈಯಲ್ಲಿ ಕೂಡ ಮೊಬೈಲ್. ಆ ಮೊಬೈಲದಲ್ಲಿ ಎಲ್ಲರೂ ಮುಚ್ಚಿ ಮುಳುಗೋಗಿದ್ದೇವೆ. ನಾವು ಯಾರು, ನಾವೇನ್ ಮಾಡ್ಬೇಕು, ನಮ್ಮ ಮುಂದಿನ ಕೆಲಸ ಏನು, ಯಾಕಾದ್ರೂ ನಾವು ಬಂದಿದ್ದೇವೆ ಅನ್ನತಕ್ಕಂಥದ್ದನ್ನ ಮರೆತು ಹೋಗಿರ್ತಕ್ಕಂತಹ ಸಂದರ್ಭದೊಳಗೆ ಯಾಕೆ ಅಂತ ಆತ ಕೇಳ್ತಾನೆ. ಅಪ್ಪ ನಿನ್ನ ಹೆಸರೇನು? ನನ್ನ ಹೆಸರು ಸುರೇಶ್. ನಿಮ್ ತಂದೆ ಹೆಸರೇನು? ಮಹೇಶ್. ಅವ್ರ ಅಪ್ಪನ ಹೆಸರೇನು? ಹನುಮೇಶ್. ಅವ್ರ ಅಪ್ಪನ ಹೆಸರೇನು? ಗೊತ್ತಿಲ್ಲ, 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 ಗೊತ್ತಿಲ್ಲ ಅಂತಕ್ಕಂಥ ಉತ್ತರ ಬಂತು. ಬುದ್ಧ ಎಷ್ಟು ಸಾವಿರ ವರ್ಷಗಳ ಹಿಂದೆ, ಎರಡೂವರೆ ಸಾವಿರ ವರ್ಷಗಳ ಹಿಂದೆ. ಮಹಾವೀರ ಬಸವಣ್ಣ ಒಂಬೈನೂರ ಐವತ್ತು ವರ್ಷಗಳ ಹಿಂದೆ, ಗಾಂಧೀಜಿ, ಅಂಬೇಡ್ಕರ್, ಅನೇಕ ಜನ ಸ್ವತಂತ್ರ ಯೋಧರಾಗಿರ್ಬೋದು. ಇನ್ನೊಬ್ರು ಮುನ್ನೊಬ್ಬರನ್ನ ಯಾಕೆ ನಾವು ನೆನಪಿಟ್ಕೊಳ್ತೇವೆ ಅಂತಕ್ಕಂಥ ಪ್ರಶ್ನೆ ಕೇಳಿದಾಗ, ನಾನಾಗ್ಲಿ, ನಮ್ಮ ಅಪ್ಪ ಆಗ್ಲಿ, ನಮ್ಮ ಮುತ್ತೆ ಆಗ್ಲಿ, ನಿಮ್ಮ ಕಾಕ ಚಿಕ್ಕಪ್ಪರಾಗ್ಲಿ ಇರ್ತಕ್ಕಂಥದ್ದು, ಬದುಕಿರ್ತಕ್ಕಂಥದ್ದು ತಮ್ಮ ಸಲಾಗ, ತಮ್ಮ ಮನೆತನದ ಸಲುವಾಗಿ. ಆದ್ರೆ ಈ ಎಲ್ಲಾ ಮಹನೀಯರೇನದಲ್ಲ, ಇವರೆಲ್ಲ ಇದ್ದಿರ್ತಕ್ಕಂಥದ್ದು ಯಾರ ಸಲುವಾಗಿ ಅಂದ್ರೆ ಈ ಸಮಾಜದ ಸಲುವಾಗಿ, ಈ ದೇಶದ ಸಲುವಾಗಿ, ಈ ಜಗತ್ತಿನ ನೆಮ್ಮದಿಯ ಸಲುವಾಗಿ. ಆ ಕಾರಣಕ್ಕಾಗಿ ಇಂಥ ಮಹನೀಯರನ್ನ ನಾವು ನೆನಪಿಡ್ತೇವೆ ಅಂತಕ್ಕಂಥದ್ದು ನನಗನಿಸ್ತದೆ. ಭೌತಿಕವಾಗಿ ಇದು ಉತ್ಪ್ರೇಕ್ಷೆಯ ಮಾತಲ್ಲ. ಇಂತಹ ಗಜೇಂದ್ರಗಡದಂತಹ ಗ್ರಾಮೀಣ ಪರಿಸರದೊಳಗೆ ಇಂತಹ ಒಂದು ಕಲೆಗಾರರಿಗೆ, ಇಂತಹ ಉತ್ತಮವಾಗಿರ್ತಕ್ಕಂಥ ಸಂಗೀತಗಾರರಿಗೆ ಮತ್ತು ಇದರ ಜೊತೆಗೆ ಪತ್ರಿಕಾ ರಂಗ, ನಮ್ಮಲ್ಲಿ ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗದ ಜೊತೆಗೆ ಪತ್ರಿಕಾ ರಂಗ ಅಂತಕ್ಕಂಥದ್ದು ನಾಲ್ಕನೇ ಅಂಗ ಇದು. ಈ ಅಂಗ ಪತ್ರಿಕಾ ರಂಗ ಉಳಿಬೇಕು, ಬೆಳಿಬೇಕು. ಯಾಕಂದ್ರೆ ಈ ನಾಡಿನಲ್ಲಿ, ಈ ಸಮಾಜದಲ್ಲಿ ಆಗ್ತಕ್ಕಂತಹ ಎಲ್ಲ ಲೋಪಗಳನ್ನು ತಿದ್ದತಕ್ಕಂತಹ ಅತ್ಯಂತ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಕ್ಕಂಥದ್ದು ಯಾವ್ದಾದ್ರು ಕ್ಷೇತ್ರ ಇದ್ರೆ ಅದು ಮಾಧ್ಯಮ ಕ್ಷೇತ್ರ ಅಂತಕ್ಕಂಥ ಮಾತು. ಆ ಮಾಧ್ಯಮ ಕ್ಷೇತ್ರ ಉಳಿತಕ್ಕಂತಹ ನಿಟ್ಟಿನೊಳಗೆ ನಟ್ ನೋಡಿ, ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣಿಂದ ಎತ್ತ ಸಂಬಂಧವಯ್ಯ. ಡಾಕ್ಟರ್ ಜೀರೆಯವರು ವೃತ್ತಿಯಿಂದ ವೈದ್ಯಕೀಯ ವೈದ್ಯರು, ಆದ್ರೆ ಅವರು ಪ್ರೋತ್ಸಾಹ ಕೊಡ್ತಕ್ಕಂಥದ್ದು ಎಲ್ಲ ಕ್ಷೇತ್ರಗಳಿಗೆ, ಜೊತೆಗೆ ಈ ಒಂದು ಮಾಧ್ಯಮದ ಕ್ಷೇತ್ರಕ್ಕೆ. ಮಹೇಶ್ ಕೌಡ್ಕಿ ಅಂತಕ್ಕಂಥವರಂತ ಒಬ್ಬ ಒಬ್ಬ ಹುಡುಗನಿಗೆ ಇಡೀ ತಮ್ಮ ಸಂಪೂರ್ಣವಾಗಿರ್ತಕ್ಕಂತಹ ಒಂದು ಆಶೀರ್ವಾದವನ್ನು ಏನು ಮಾಡ್ತಾ ಇದ್ದಾರಲ್ಲ, ನಿಮ್ಗೆ ಗೊತ್ತಿರ್ಲಿ, ಗಜೇಂದ್ರಗಡದಂತಹ ಗ್ರಾಮದೊಳಗೆ ಒಂದು ಸ್ಕ್ವೇರ್ ಫೂಟ್ಗೆ ನನ್ನ ಅಂದಾಜ್ not less than two thousand rupees, ಎರಡು ಸಾವಿರದ ಕೆಳಗೆ ಒಂದು ಸ್ಕ್ವೇರ್ ಫೂಟ್ ಇರ್ಲಿಕ್ಕಿಲ್ಲ. ಏಳು ಸಾವಿರದ ಐದುನೂರ ಎಪ್ಪತ್ತೈದು ಸ್ಕ್ವೇರ್ ಫೂಟ್ ಅನ್ನ ಕೊಡ್ತಿರ್ಬೇಕಾದ್ರೆ ಎಷ್ಟು ವಿಶ್ವಾಸ ಇರಬೇಕು, ಮಹೇಶ ಅವರ ವಿಶ್ವಾಸವನ್ನ ಎಷ್ಟು ಗಳಿಸಿರ್ಬೇಕು ಅಂತಕ್ಕಂಥದ್ದನ್ನ ನಾನು ಇಲ್ಲಿ ಸ್ಮರಿಸಿಕೊಳ್ಳಬೇಕಾಗ್ತದೆ. ಅದಕ್ಕೆ ಪರೋಪಕಾರಾರ್ಥಂ ಇದಂ ಶರೀರಂ, ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿದ್ದೇನೆ ಬೇಡ ಮುಂದೆ ಕಟ್ಟಿಟ್ಟಿಹುದು ಬುದ್ಧಿ ಸರ್ವಜ್ಞ ಅಂತಕ್ಕಂಥ ಮಾತು. ಆ ಸರ್ವಜ್ಞನ ಮಾತಿಗೆ ಕಟ್ಟಿ ತಮ್ಮ ಇಡೀ ಬದುಕಿನಲ್ಲಿ ಆಗಲೇ ಅವ್ರು ಅಂದಾಗ ನನಗೆ ಅಲ್ಲಿ ಕುಂತಾಗ ಅಂದ್ರು, ಏನ್ ನಾನಂದೆ, ಏನ್ ಎಷ್ಟು ಅದ್ಭುತ ಕೆಲಸ ಮಾಡಿದ್ರಿ ಡಾಕ್ಟರ್ ನೀವು, ಹ್ಯಾಂಗಿದೆ ಎಲ್ಲ ಸಾಧ್ಯ ಅಂತ. ಅವ್ರು ಒಂದೇ ಮಾತಂದ್ರ ಅವರು, ಸರ ನಾವ್ ಇಲ್ಲಿ ಬರ್ಬೇಕಾದ್ರೆ ತಂದಿದ್ದಾದ್ರೂ ಏನು, ಒಯ್ಬೇಕಾದ್ರೆ ಏನಾದ್ರೂ ಕೂಡ ಒಯ್ಲಿಕ್ಕೆ. ಇನ್ನು ಕೊನೆಯದಾಗಿ ಒಂದು ಮಾತು.